DK Suresh versus Eshwarappa ಮಧ್ಯೆ ಸಿಡಿಗುಂಡಿನ ಸಂಘರ್ಷ ಮುಂದುವರೆದಿದೆ. ಗುಂಡಿಕ್ಕುವ ಕಾನೂನು ಬೇಕು ಎಂದಿದ್ದ ಈಶ್ವರಪ್ಪಗೆ ಡಿಕೆ ಸುರೇಶ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಈ ಮೂಲಕ ಡಿಕೆ ಸುರೇಶ್ ವರ್ಸಸ್ ಈಶ್ವರಪ್ಪ ಮಧ್ಯೆ ಸಿಡಿಗುಂಡಿನ ಸಂಘರ್ಷ ಮುಂದುವರೆದಿದೆ. ಗುಂಡಿಕ್ಕುವ ಕಾನೂನು ಬೇಕು ಅಂತ ಈಶ್ವರಪ್ಪ ಅವರು ಹೇಳಿಕೆ ಕೊಟ್ಟಿದ್ರು. ಆ ಹೇಳಿಕೆಗೆ ಡಿಕೆ ಸುರೇಶ್ ಟಾಂಗ್ ಕೊಟ್ಟಿದ್ದಾರೆ. ಬೇರೆ ಯಾರೂ ಬೇಡ, ನೀವೇ ಗುಂಡಿಕ್ಕಿ ಅಂತ ಡಿಕೆ ಸುರೇಶ್ ಹೇಳಿದ್ದಾರೆ. ಬಡವರ ಮಕ್ಕಳನ್ನ ರೊಚ್ಚಿಗೆ ಬಿಸಿ ಕೇಸ್ ಹಾಕಿಸೋ ಬದಲು, ಬಾವಿಗೆ ತಳ್ಳಿ ಆಳ ನೋಡೋ ಬದಲು ನೀವೇ ಗುಂಡಿಕ್ಕಿ, ಈಶ್ವರಪ್ಪನವರೇ ಗುಂಡಿಕ್ತೀರಾ ಕೊಲ್ತೀರಾ ನೋಡೋಣ ಅಂತ ಕೇಳಿದ್ದಾರೆ ಡಿಕೆ ಸುರೇಶ್. ನೀವು ಸಮಯ ಕೊಟ್ಟರೆ ನಾನೇ ನಿಮ್ಮ ಮುಂದೆ ನಿಂತ್ಕೊಳ್ತೇನೆ, ದಯವಿಟ್ಟು ನಿಮ್ಮ ಆಸೆ ಈಡೇರಿಸಿಕೊಂಡು ಗುಂಡಿಕ್ಕಿ ಕೊಲ್ಲಿ, ನಿಮ್ಮ ನಾಯಕರಿಂದ ನೀವೇ ಶಬಾಷ್ಗಿರಿಯನ್ನ ತೆಗೆದುಕೊಳ್ಳಿ ಅಂತ ಡಿಕೆ ಸುರೇಶ್ ಈ ರೀತಿ ವಾಗ್ದಾಳಿ ನಡೆಸಿದ್ದಾರೆ, ತಿರುಗೇಟನ್ನ ಕೊಟ್ಟಿದ್ದಾರೆ.
ಹಣ ತಗೋಬೇಕು. ನಾನೇನು ಭಾರತದ ವಿರೋಧಿ ಅಲ್ಲ, ನಾನು ಭಾರತದ ಒಕ್ಕೂಟ ವ್ಯವಸ್ಥೆಯಲ್ಲಿರ್ತಕ್ಕಂಥವನು, ನಾನು ಸಂವಿಧಾನದ ಆಶಯಗಳ ಕೆಳಗಡೆ ಕೆಲಸ ಮಾಡ್ತಾ ಇರ್ತಕ್ಕಂಥವನು. ನನ್ನನ್ನ ದೇಶದ್ರೋಹಿ ಅಂತ ಕೊಲ್ಲಬೇಕು ಅಂತಕ್ಕಂಥ ಇಚ್ಛಾಶಕ್ತಿ ಇದ್ರು ಖಂಡಿತ ನಿಮ್ ಮುಂದೆ ಬಂದು ನಿಂತ್ಕೊಳ್ತೀನಿ ಈಶ್ವರಪ್ಪನವರೇ. ಸಿದ್ಧರಾಗಿ ಅತಿ ಶೀಘ್ರದಲ್ಲೇ ನಿಮ್ಮನ್ನ ಭೇಟಿ ಮಾಡ್ತೀನಿ. ನಾನು ಅವಕಾಶಕ್ಕೆ ಕೇಳಿದ್ದೆ, ನಮ್ಮ ಪಕ್ಷದಲ್ಲೂ ಕೂಡ ಹೆಸರನ್ನ ಸೂಚಿಸಿದ್ರು. ಏನ್ ಕಾರಣನೋ ಗೊತ್ತಿಲ್ಲ, ನನ್ನನ್ನ ನಿರಾಕರಣೆ ಮಾಡಿದ್ರು ನನ್ನ ಧ್ವನಿಯನ್ನ. ಆದ್ರೆ ನನ್ನ ಧ್ವನಿ ಒಳಗಡೆ ತಡೀ ಪ್ರಯತ್ನ ಮಾಡ್ಬೋದು, ಆದ್ರೆ ಹೊರಗಡೆ ತಡೀಲಿಕ್ಕೆ ಪ್ರಯತ್ನ ಸಾಧ್ಯ ಆಗೋದಿಲ್ಲ. ಈ ಹೋರಾಟ ನಿರಂತರವಾಗಿರ್ತದೆ. ಇನ್ನೂ ಕೂಡ ಸಾಕಷ್ಟು ವಿಚಾರಗಳಿದೆ, ಹಣ ತಗೋಬೇಕು. ನಾನೇನು.
ಇನ್ನು ಗುಂಡಿಕ್ಕಿ ಕೊಲ್ಲಿ ಎಂದ ಡಿಕೆ ಸುರೇಶ್ ಅವರ ಈ ಹೇಳಿಕೆಗೆ ಈಶ್ವರಪ್ಪ ತಿರುಗೇಟ್ ಕೊಟ್ಟಿದ್ದಾರೆ. ಡಿಕೆ ಸುರೇಶ್ ಅವರೇ, ನಿಮ್ಮ ಬಗ್ಗೆ ವೈಯಕ್ತಿಕ ದ್ವೇಷ ನನಗಿಲ್ಲ, ದೇಶ ವಿಭಜನೆ ಮಾಡುವ ಹೇಳಿಕೆ ದೇಶದ್ರೋಹಿ ಹೇಳಿಕೆ ಅಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ನಿಮ್ಮನ್ನ ಗುಂಡಿಕ್ಕಿ ಕೊಲ್ಲಬೇಕು ಎಂದು ನಾನು ಎಂದೂ ಹೇಳಿಲ್ಲ, ಗುಂಡಿಕ್ಕಿ ಕೊಲ್ಲುವ ಕಾನೂನು ತರಬೇಕು ಅಂತ ಒತ್ತಾಯಿಸಿದ್ದೇನೆ. ಅನೇಕರು ಹೇಳಿದ ಮಾತನ್ನೇ ಹೇಳಿಲ್ಲ ಅಂತ ಹೇಳ್ತಾರೆ, ಆದ್ರೆ ನನ್ನ ಜಾಯಮಾನದಲ್ಲಿ ನಾನು ಹಾಗೆ ಮಾಡಲ್ಲ. ರಾಷ್ಟ್ರ ವಿಭಜನೆಯ ಹೇಳಿಕೆ ನಿಮ್ಮ ಮನಸ್ಸು ಒತ್ತುತ್ತಿದೆಯಾ? ನನ್ನ ಹೇಳಿಕೆ ತಿರುಚುವಂತ ಪ್ರಯತ್ನ ಮಾಡ್ತಾ ಇದ್ದೀರಿ. ಇಲ್ಲಿ ರಾಷ್ಟ್ರಭಕ್ತಿ ಮತ್ತು ರಾಷ್ಟ್ರಧ್ವಜದ ಬಗ್ಗೆ ಚರ್ಚೆ ನಡೀತಾ ಇದೆ ಅಂತ ತಿರುಗೇಟ್ ಕೊಟ್ಟಿದ್ದಾರೆ.
ಡಿ.ಕೆ. ಸುರೇಶ್ ಬಗ್ಗೆ ವೈಯಕ್ತಿಕ ದ್ವೇಷ ಇಲ್ಲ. ನನಗೆ ಪ್ರಶ್ನೆ ಬಂದಿರೋದು ಅವ್ರ ಹೇಳಿಕೆ ಬಗ್ಗೆ. ಸಪರೇಟ್ ರಾಷ್ಟ್ರವನ್ನು ಮಾಡಂತ ಒಂದು ಪರಿಸ್ಥಿತಿ ಬರಬಹುದು ಅನ್ನಂತ ಹೇಳಿಕೆ ಕೊಟ್ಟಾರಲ್ಲ, ಇದು ದೇಶದ್ರೋಹಿ ಹೇಳಿಕೆ ಹೌದೋ ಅಲ್ಲೋ ಅನ್ನೋದನ್ನ ದೇಶ ವಿಭಜನೆ ಮಾಡಂತ ಹೇಳಿಕೆ ಬಗ್ಗೆ ಉಳಿದಂತ ಕಾಂಗ್ರೆಸ್ಸಿಗರೇ ಎಷ್ಟು ಬೇಕಾದ್ರೂ ಹೇಳಿ, ಇರೋ ವಿಚಾರ ಹೇಳಿ. ಅದು ಬಿಟ್ಟು ನನ್ನ ಮೇಲೆ FIR ಹಾಕ್ಸ್ತೀವಿ, ಕೇಸ್ಗಳು ಕೊಡ್ತೀವಿ, ಅವ್ರದ್ದೇ ಸರ್ಕಾರ ಇದೆ, ಎಷ್ಟು ಬೇಕಾದ್ರೂ ಕೇಸ್ ಹಾಕ್ಲಿ, ಎಷ್ಟು ಬೇಕಾದ್ರೂ FIR ಹಾಕ್ಲಿ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಜೇಶ್, ಈಗ ಈಶ್ವರಪ್ಪ ಹಾಗೆ ಡಿ.ಕೆ ಸುರೇಶ್ ಅವರ ಮಧ್ಯೆ ಟಾಕ್ ವಾರ್ ಮುಂದುವರಿತಾ ಇದೆ, ಎಲ್ಲಿಗೆ ಬಂದು ನಿಂತಿದೆ, ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಯಾವ ರೀತಿಯಾಗಿ ಮಾತಿಗೆ ಎದುರೇಟನ್ನ ಕೊಡ್ತಾ ಇದ್ದಾರೆ ಇಬ್ರು ಸಹ ಅಂತ?
ಪ್ರಗತಿ, ಏನು ಮಾಜಿ ಸಚಿವ ಕೆ.ಎಸ್ ಈಶ್ವರಪ್ಪನವರು ನೀಡುವ ಕೆಲವೊಂದು ಹೇಳಿಕೆಗಳು ವಿವಾದದ ಸ್ವರೂಪ ಪಡೀತಾ ಇರತಕ್ಕಂಥದ್ದು ಇವತ್ತು ನಿನ್ನೆಯದಲ್ಲ. ಕೆಲವೊಮ್ಮೆ ಅವರು ನೀಡುವ ಹೇಳಿಕೆಗಳನ್ನು ಬೇರೆ ರೀತಿಯಲ್ಲಿ ಅರ್ಥೈಸುವ ಮೂಲಕ ಅದು ಸಾಕಷ್ಟು ವಿವಾದಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಹಾಗೆಯೇ ಮೊನ್ನೆ ದಾವಣಗೆರೆಯಲ್ಲಿ ಅವರು ದಾವಣಗೆರೆ ಜಿಲ್ಲಾ ಬಿಜೆಪಿಯ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮದಲ್ಲಿ ರಾಷ್ಟ್ರದ್ರೋಹಿ ಹೇಳಿಕೆಗಳನ್ನು ನೀಡ್ತಕ್ಕಂತಹ ಅವರ ವಿರುದ್ಧ ಒಂದು ಕಾನೂನನ್ನು ತರಬೇಕು, ಅದು ಗುಂಡಿಕ್ಕಿ ಕೊಲ್ಲುವ ಕಾನೂನು ತರಬೇಕು ಅಂತ ಹೇಳಿ ನಾನು ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ ಅಂತ ಹೇಳಿಕೆ ಕೊಟ್ಟಿದ್ರು. ಆದರೆ ಈ ರಾಷ್ಟ್ರದ್ರೋಹಿ ಹೇಳಿಕೆಗಳನ್ನು ಸಂಸದ ಡಿ.ಕೆ ಸುರೇಶ್ ಹೇಳಿದ್ದಾರೆ, ಅವರನ್ನ ಬೆಂಬಲಿಸಿ ವಿನಯ್ ಕುಲಕರ್ಣಿ ಹೇಳಿದ್ದಾರೆ ಹಾಗೂ ಡಿ.ಕೆ ಶಿವಕುಮಾರ್ ಹೇಳಿದ್ದಾರೆ ಅನ್ನೋ ಮಾತುಗಳನ್ನು ಕೂಡ ಹೇಳಿದರು. ಅದು ಈಗ ನೇರವಾಗಿ ಡಿ.ಕೆ ಸುರೇಶ್ ಅವರನ್ನೇ ಗುಂಡಿಕ್ಕಿ ಕೊಲ್ಲಿ ಅಂತ ಹೇಳಿ ಈಶ್ವರಪ್ಪನವರು ಹೇಳಿದ್ದಾರೆ ಅಂತ ಹೇಳಿ ದಾವಣಗೆರೆಯ ಬಡಾವಣೆ ಪೊಲೀಸ್ ಠಾಣೆಯಲ್ಲಿ ಒಂದು ಹನುಮಂತಪ್ಪ ಎಂಬ ವ್ಯಕ್ತಿ ನೀಡಿರ್ತಕ್ಕಂಥ ದೂರಿನ ಅನ್ವಯ FIR ಆಗಿದೆ. 501, 505, 504, 6 ಈ ಸೆಕ್ಷನ್ ಅಡಿನಲ್ಲಿ FIRಗಳನ್ನು ದಾಖಲು ಮಾಡಿದ್ದಾರೆ. ಅದರಂತೆ ಇವತ್ತು ದಾವಣಗೆರೆಯ ಬಡಾವಣೆ ಠಾಣೆಯ ASI ಒಬ್ಬರು ಈಶ್ವರಪ್ಪನವರ ನಿವಾಸಕ್ಕೆ ಬಂದು ಒಂದು ನೋಟಿಸನ್ನು ಜಾರಿ ಮಾಡಿ ಇದೇ ತಿಂಗಳ 15ರಂದು ಖುದ್ದು ಬೆಳಗ್ಗೆ 10:30ಗೆ ತನಿಖಾಧಿಕಾರಿ ಮುಂದೆ ಈ ಬಗ್ಗೆ ಹೇಳಿಕೆ ಪಡಿಬೇಕು, ಆ ಹಿನ್ನೆಲೆಯಲ್ಲಿ ನೀವು ಹಾಜರಾಗಬೇಕು ಅಂತ ಕೂಡ ನೋಟಿಸ್ ನೀಡಿ ಹೋಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈಶ್ವರಪ್ಪನವರು ಕೂಡ ಈಗ ಅದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನಾನು ಯಾವಾಗಲೂ ಕೂಡ ಡಿ.ಕೆ ಸುರೇಶ್ ಅವರನ್ನ ಗುಂಡಿಕ್ಕಿ ಕೊಲ್ಲಿ ಅಂತ ಹೇಳಿಲ್ಲ, ಆದರೆ ದೇಶದ್ರೋಹಿ ಹೇಳಿಕೆಗಳನ್ನು ನೀಡುವವರ ವಿರುದ್ಧ ಗುಂಡಿಕ್ಕಿ ಕೊಲ್ಲುವ ಕಾನೂನು ಜಾರಿಗೆ ತರಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೇನೆ. ಇದು ಏನಿದ್ರೂ ರಾಷ್ಟ್ರಭಕ್ತಿ ಮತ್ತು ರಾಷ್ಟ್ರದ್ರೋಹಿ ಈ ಎರಡು ವಿಷಯಗಳ ಬಗ್ಗೆ ಈಗ ಚರ್ಚೆ ಆಗ್ತಾ ಇದೆ. ನನ್ನ ವಿರುದ್ಧ ಇಂಥ 100 ಕೇಸ್ ಹಾಕಿದ್ರು ಕೂಡ, FIRಗಳನ್ನು ದಾಖಲು ಮಾಡಿದ್ರು ಕೂಡ, ನೋಟಿಸ್ ಕೊಟ್ಟರು ಕೂಡ ನಾನು ಹೆದರೋದಿಲ್ಲ. ನ್ಯಾಯಾಲಯದಲ್ಲಿ ಈವರೆಗೂ ನನ್ನ ವಿರುದ್ಧ ಹಲವಾರು ಪ್ರಕರಣಗಳನ್ನು ದಾಖಲು ಮಾಡಿದ್ರು, ಎಲ್ಲದರಲ್ಲೂ ನಾನು ಕ್ಲೀನ್ ಚಿಟ್ ಪಡೆದಿದ್ದೇನೆ. ಇದರಲ್ಲೂ ಕೂಡ ಕ್ಲೀನ್ ಚಿಟ್ ಪಡೆಯುವ ವಿಶ್ವಾಸ ನನಗಿದೆ. ಡಿ.ಕೆ ಶಿವಕುಮಾರ್ ಅವರು ಜೈಲಿನಲ್ಲಿ ಇದ್ದರು, ಹಾಗೆ CM Siddaramaiah ಹಾಗೂ ಸುರ್ಜೇವಾಲಾ ಅವರಿಗೆ ಕೋರ್ಟ್ 10,000 ದಂಡ ವಿಧಿಸಿದೆ. ನನಗೆ ಆ ರೀತಿಯ ಯಾವುದೇ ದಂಡ ವಿಧಿಸಿಲ್ಲ ಮತ್ತು ಶಿಕ್ಷೆಯನ್ನು ವಿಧಿಸಿದ ಪ್ರಕ್ರಿಯೆಗಳು ಇದುವರೆಗೂ ನಡೆದಿಲ್ಲ ನನ್ನ ಹೋರಾಟದ ಜೀವನದಲ್ಲಿ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸಿದ್ದಾರೆ. ಹಾಗೆ ಡಿ.ಕೆ ಸುರೇಶ್ ಅವರು ಏನಿದ್ರು ನನಗೆ ಸಮಯ ಕೊಡಿ, ನಾನೇ ನಿಮ್ಮ ಎದುರುಗಡೆ ಬಂದು ನಿಲ್ತೀನಿ, ಗುಂಡಿಕ್ಕು ಕೊಲ್ಲಿ ಅಂತ ಹೇಳಿ ಏನು ಹೇಳಿಕೆ ಕೊಟ್ಟಿದ್ರು ಅದಕ್ಕೂ ಕೂಡ ಪ್ರತಿಕ್ರಿಯೆಯನ್ನು ನೀಡಿ ನನಗೆ ಅವರ ವಿರುದ್ಧ ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲ. ನಾನು ಯಾವತ್ತೂ ಕೂಡ ಡಿ.ಕೆ ಶಿವಕುಮಾರ್ ಅವ್ರನ್ನ ಆಗಲಿ ಅಥವಾ ಡಿ.ಕೆ ಸುರೇಶ್ ಅವ್ರನ್ನಾಗಲಿ ಯಾರನ್ನೂ ಕೂಡ ಗುಂಡಿಕ್ಕೆ ಕೊಲ್ಲಿ ಅಂತ ನಾನು ಹೇಳಿಲ್ಲ, ಹೇಳೋದೂ ಇಲ್ಲ. ಆ ರೀತಿ ದೇಶದ್ರೋಹಿ ಚಟುವಟಿಕೆ ನಡೆಸುವ ಅಥವಾ ಹೇಳಿಕೆ ಕೊಡುವವರ ವಿರುದ್ಧ ಒಂದು ಕಠಿಣ ಕಾನೂನು ಬರಬೇಕು, ಅದು ಗುಂಡಿಕ್ಕಿ ಕೊಲ್ಲುವ ಕಾನೂನು ಬರಬೇಕು ಅನ್ನೋದಷ್ಟೇ ನನ್ನ ವಾದ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸಿದ್ದಾರೆ. ಅದಕ್ಕೋಸ್ಕರ ಬಡವರ ಮಕ್ಕಳು, ಕನ್ನಡಿಗರಿಗೆ ಅನ್ಯಾಯ ಈ ರೀತಿ ಪದಗಳನ್ನು ಬಳಸುವ ಅಗತ್ಯ ಇಲ್ಲ. ನಿಜವಾಗೂ ರಾಜ್ಯಕ್ಕೆ ಅನ್ಯಾಯ ಆಗಿದ್ರೆ ಸಿಎಂ ಸಿದ್ದರಾಮಯ್ಯನವರು ನಿವೃತ್ತಿ ಘೋಷಣೆ ಮಾಡ್ತೀನಿ, ನನ್ನ ಹೇಳಿಕೆಯಲ್ಲಿ ನೀಡಿರುವ ಸತ್ಯಾಂಶ ಇಲ್ದಿದ್ರೆ ಅನ್ನೋದು ಬದಲು ಶ್ವೇತಪತ್ರ ತರಲಿ, ಆ ಮೂಲಕ ಕೇಂದ್ರ ಸರ್ಕಾರ ಅದಕ್ಕೆ ಉತ್ತರ ಕೊಡುತ್ತೆ, ಸತ್ಯಾಂಶ ಜನರ ಮುಂದೆ ಬರುತ್ತೆ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಹಾಗಾಗಿ ಇದೇನಿದ್ರು ಈಗ ಈ ಬಗ್ಗೆ ಕೂಡ ಮಾಜಿ ಸಿಎಂ ಯಡಿಯೂರಪ್ಪನವರು ಕೂಡ ಶಿವಮೊಗ್ಗದಲ್ಲಿ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿದ್ದಾರೆ. ಈಶ್ವರಪ್ಪನವರು ವಿರೋಧ ಹೇಳಿಕೆಯನ್ನು ಅಪಾರ್ಥವಾಗಿ ಕಲ್ಪನೆ ಮಾಡ್ಕೊಳ್ತಾ ಇದ್ದಾರೆ. ಯಾರು ಈಶ್ವರಪ್ಪನವರು ಆ ಅರ್ಥದಲ್ಲಿ ಹೇಳಿಲ್ಲ, ಅವ್ರ ವಿರುದ್ಧ FIR ಹಾಕಿದ್ರೆ ಕಾನೂನಾತ್ಮಕ ಹೋರಾಟವನ್ನು ನಡೆಸ್ತಾರೆ. ಈ ರೀತಿ ಅಪಾರ್ಥವನ್ನು ಕಲ್ಪಿಸಿ ಅವರ ವಿರುದ್ಧ ಮಾಡ್ತಿರ್ತಕ್ಕಂಥದ್ದು ಸರಿಯಲ್ಲ ಅನ್ನೋ ಮಾತನ್ನು ಕೂಡ ಯಡಿಯೂರಪ್ಪನವರು ಹೇಳಿದ್ದಾರೆ. ಹಾಗಾಗಿ ಇದು ರಾಜಕೀಯವಾಗಿ ಈ ಲೋಕಸಭಾ ಚುನಾವಣೆಯಲ್ಲಿ ಸಾಕಷ್ಟು ಕಾವನ್ನು ಪಡೆಯುತ್ತೆ. ಮತ್ತೆ ಜೊತೆಯಲ್ಲಿ ಈ ರೀತಿಯ ಹೇಳಿಕೆಗಳ ಮೂಲಕ ಕೋರ್ಟ್ ಕಟಕಟೆ ಮೆಟ್ಟಿಲೇರಿಗೆ ಬಹುತೇಕ ಎಲ್ಲ ರಾಜಕಾರಣಿಗಳು ಹೋಗಬೇಕಾದ ಸಂಭವ ಕೂಡ ಬರೋ ಸಾಧ್ಯತೆಗಳು ಹೆಚ್ಚಾಗಿದೆ ಅಂತ ಹೇಳ್ಬೋದು. ಪ್ರಗತಿ.
Thank you Rajesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.